ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪಾರ್ಕಪರ್ಣಮಾದಾಯ ಸಪ್ತಮಾಂ ಸ್ನಾನಮಾಚರೇತ್. ಈ ಮಂತ್ರವನ್ನು ರಥಸಪ್ತಮಿಯ ದಿನ ಎಕ್ಕದ ಎಲೆಗಳನ್ನು ಇಟ್ಕೊಂಡು ಸ್ನಾನ ಮಾಡುವಾಗ 3 ಬಾರಿ ಅಥವಾ 5 ಬಾರಿ ಅಥವಾ 9 ಬಾರಿ ಹೇಳಿಕೊಂಡು ಸ್ನಾನ ಮಾಡೋದ್ರಿಂದ ಆರೋಗ್ಯದಾಯಕ ದೇಹ ಪಡ್ಕೊಳ್ತೀವಿ. ಮತ್ತು ದೇಹದಲ್ಲಿ ಯಾವುದೇ ಥರವಾದ ಅನಾರೋಗ್ಯಕರ ಚಿಹ್ನೆಗಳಿದ್ದರೆ ನಾಶ ಆಗತ್ತೆ ಅಂತಲೂ ಕೂಡ ಹೇಳಲಾಗುತ್ತೆ. ನಮಸ್ಕಾರ ಎಲ್ಲರಿಗೂ. ನಾನಿಲ್ಲಿ ತೋರಿಸ್ತಾ ಇರೋದು ಬಿಳಿ ಎಕ್ಕದ ಗಿಡ. ಈ ದಿನ ನಾವು ಅಂದರೆ ರಥಸಪ್ತಮಿಯ ದಿನ ಸ್ನಾನ ಮಾಡೋದಕ್ಕೆ ಈ ಬಿಳಿ ಎಕ್ಕದ ಎಲೆಯನ್ನೇ ಉಪಯೋಗಿಸ್ಬೇಕು. ಇನ್ನೊಂದು ಎಕ್ಕದ ಗಿಡ ಇರುತ್ತೆ, ನೀಲಿ ಎಕ್ಕದ ಹೂ ಇರುತ್ತೆ ಅದರಲ್ಲಿ, ಅದನ್ನು ಉಪಯೋಗಿಸೋದು ಬೇಡ. ಈ ಬಿಳಿ ಎಕ್ಕದ ಎಲೆಗಳನ್ನು ತೊಗೊಂಡು ಬಂದು ನಾವು ಎಲೆಗಳಲ್ಲಿ ಧೂಳಿರುತ್ತಲ್ಲ, ಅದನ್ನು ಮೊದಲು ತೊಳ್ಕೋಬೇಕು ಎಲೆಗಳನ್ನು. ನಂತರ ಅದಕ್ಕೆ ಶುದ್ಧವಾದ ಅರಿಶಿಣವನ್ನು ಸ್ವಲ್ಪ ಲೇಪನ ಮಾಡಿ ಇಟ್ಕೋಬೇಕು. ಒಬ್ಬರಿಗೆ 7 ಎಕ್ಕದ ಎಲೆಗಳು ಬೇಕಾಗ್ತದೆ. ಒಬ್ಬರು ಉಪಯೋಗಿಸಿರೋ ಎಲೆಗಳನ್ನು ಮತ್ತೆ ಇನ್ನೊಬ್ಬರು ಉಪಯೋಗಿಸೋದು ಬೇಡ. 7 ಎಲೆಗಳನ್ನು ನಾವು ತಲೆಯ ಮೇಲೆ ಒಂದು ಎಲೆ, 2 ಭುಜಗಳ ಮೇಲೆ 2 ಎಲೆ, ನಂತರ ಮಂಡಿಯ ಮೇಲೆ 2 ಎಲೆ, ಪಾದದ ಮೇಲೆ 2 ಎಲೆಗಳನ್ನು ಇಟ್ಕೋಬೇಕು. ಎಲೆಯ ಈ ಮೇಲ್ಮುಖ ಇರುತ್ತಲ್ಲ, ಆ ಮೇಲ್ಮುಖ ನಮ್ಮ ಚರ್ಮಕ್ಕೆ ತಾಕುವಂತೆ ನಾವು ಅದನ್ನು ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಉಗುರು ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ಹೇಗಪ್ಪ ಅಂತ ಹೇಳಿದ್ರೆ, ಪಾದದಿಂದ ನೀರನ್ನು ಹಾಕ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಬೇಕು. ಮೊದಲು ಪಾದಕ್ಕೆ, ನಂತರ ಮೀನುಖಂಡಕ್ಕೆ, ನಂತರ ಮಂಡಿ, ನಂತರ ತೊಡೆ, ಹೊಟ್ಟೆಯ ಭಾಗ ಮತ್ತು ಭುಜದ ಭಾಗ, ನಂತರ ನಮ್ಮ ನೆತ್ತಿಯ ಭಾಗಕ್ಕೆ ನಾವು ನೀರನ್ನು ಹಾಕ್ತಾ ಸ್ನಾನವನ್ನು ಪ್ರಾರಂಭ ಮಾಡಬೇಕು. ನೋಡಿ, ಎಲೆಯನ್ನು ಈ ಥರ ನಮ್ಮ ಚರ್ಮಕ್ಕೆ ತಾಕುವಂತೆ ನಾವು ಇಟ್ಕೊಳ್ಬೇಕು. ಇದು ಈ ಥರ ಇಟ್ಕೊಳ್ಬಾರ್ದು, ಅಂದರೆ ಉಲ್ಟಾ ಇದು ಎಲೆಯ ಮೇಲ್ಮುಖ ಮೇಲ್ಭಾಗವಾಗಿ ಇಡಬಾರ್ದು. ಅದರ ಮೇಲ್ಮುಖ ನಮ್ಮ ಚರ್ಮಕ್ಕೆ ತಾಕುವಂತಿರಬೇಕು. ಚಳಿಗಾಲದಲ್ಲಿ ವಾತಾವರಣದಲ್ಲಿ ರೋಗಾಣುಗಳು ಜಾಸ್ತಿ ಆಗಿರುತ್ತೆ. ಅದು ನಮ್ಮ ಚರ್ಮದ ಮೂಲಕ ದೇಹನ ಸೇರಬಾರ್ದು. ದೇಹದಲ್ಲಿ ಯಾವುದೇ ಥರನಾದ ನೋವುಗಳು ಕೂಡ ಇದ್ದರೆ ಈ ಎಲೆಯನ್ನು ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ದೇಹ ಸದೃಢ ಆಗತ್ತೆ. ಈ 7 ಎಕ್ಕದ ಎಲೆಗಳು ಸೂರ್ಯದೇವನ ರಥವನ್ನು ಎಳೆಯುವಂತಹ 7 ಕುದುರೆಗಳು ಅಂತ ಕೂಡ ಹೇಳಲಾಗತ್ತೆ. ಆ ಸೂರ್ಯದೇವ ಎಲ್ಲರಿಗೂ ಆರೋಗ್ಯ, ಆಯುಷು ಕೊಟ್ಟು ಹರಸಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.